ಕಳೆದ ಕೆಲ ದಿನಗಳಿಂದ ಯಾವುದೇ ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ ಅನ್ನು ಓಪನ್ ಮಾಡಿದ್ರೂ ಕೂಡ ಟ್ರೆಂಡ್ ಅನ್ನ ಸೃಷ್ಟಿ ಮಾಡಿರುವುದೇನಪ್ಪಾ ಅಂದ್ರೆ ಘಿಬ್ಲಿ ಸ್ಟೈಲ್ ಇಮೇಜ್. ಹೌದು, ಘಿಬ್ಲಿ ಸ್ಟೈಲ್ ಇಮೇಜ್ಗೆ ಫಿದಾ ಆಗದವರೇ ಇಲ್ಲ. ಈ ಘಿಬ್ಲಿ ಗೀಳು ಅನ್ನೋದು ಪ್ರತಿಯೊಬ್ಬರನ್ನ ಕೂಡ ಆವರಿಸ್ಕೊಂಡ್ಬಿಟ್ಟಿದೆ. ತಮ್ಮ ಫೋಟೋಗಳನ್ನ ಘಿಬ್ಲಿ ಸ್ಟೈಲ್ಗೆ ಕನ್ವರ್ಟ್ ಮಾಡಿ ಖುಷಿ ಪಡ್ತಿದ್ದಾರೆ. ಆದ್ರೆ ಎಐ ತಂತ್ರಜ್ಞಾನವನ್ನ ಬಳಸಿ ಘಿಬ್ಲಿ ಆರ್ಟ್ ಅನ್ನ ಮಾಡೋರಿಗೆ ಇದು ಬಿಗ್ ಶಾಕಿಂಗ್ ವಿಚಾರ. ಘಿಬ್ಲಿ ಸ್ಟೈಲ್ ಫೋಟೋವನ್ನ ಸೃಷ್ಟಿ ಮಾಡೋಕೆ ಎಐ ಬಳಸೋಕ್ಕೂ ಮುನ್ನ 100 ಬಾರಿ ಯೋಚನೆ ಮಾಡಲೇಬೇಕಾಗುತ್ತೆ. ಹೌದು, ಓಪನ್ ಎಐ ಗಿಬ್ಲಿಯ ಎಐ ಆರ್ಟ್ ಜನರೇಟ್ ಅನ್ನ ಎಐ ತನ್ನ ತರಬೇತಿಗಾಗಿ ಸಾವಿರಾರು ವೈಯಕ್ತಿಕ ಫೋಟೋಗಳನ್ನ ಸಂಗ್ರಹಣೆ ಮಾಡ್ತಾ ಇರುವ ಒಂದು ತಂತ್ರವಾಗಿರಬಹುದು ಅಂತ ಹೇಳಲಾಗ್ತಿದೆ. ಅಲ್ಲದೆ ಬಳಕೆದಾರರು ತಮ್ಮ ಫೋಟೋಗಳನ್ನು ಹಾಕಿದ ನಂತರ ಆ ಫೋಟೋಗಳ ಬಳಕೆ ಮೇಲಿನ ಕಂಟ್ರೋಲ್ ಅನ್ನ ಕಳ್ಕೊಳ್ತಾರೆ. ಇದರಿಂದ ಯೂಸರ್ಸ್ ಫೋಟೋಗಳನ್ನ ಅವರ ಅನುಮತಿ ಇಲ್ಲದೆ ಬೇರೆ ಬೇರೆ ಉದ್ದೇಶಗಳಿಗೆ ಬಳಸಿಕೊಳ್ಳಬಹುದಂತೆ. ಜೊತೆಗೆ ಫೋಟೋಗಳನ್ನ ದುರುಪಯೋಗಪಡಿಸಿಕೊಳ್ಳುವ ಮೂಲಕ ಯಾರೊಬ್ಬರ ಗುರುತನ್ನು ಕದಿಯಬಹುದಾಗಿದೆ. ಇದರಿಂದ ಬಳಕೆದಾರರ ಡೇಟಾ ಸೋರಿಕೆಯಾಗುತ್ತೆ, ಅಂದ್ರೆ ಸುರಕ್ಷಿತವಾಗಿರುವುದಿಲ್ಲ ಹಾಗೂ ಹ್ಯಾಕಿಂಗ್ಗೆ ಒಳಪಡುವ ಸಾಧ್ಯತೆಯೂ ಕೂಡ ಇದೆ ಅಂತ ಹೇಳಿ ತಜ್ಞರು ಎಚ್ಚರಿಸಿದ್ದಾರೆ. ಅಲ್ಲದೆ ಫೋಟೋಗಳನ್ನ ತಪ್ಪಾಗಿ ಬಳಸಿಕೊಳ್ಳಬಹುದು, ಅಂದ್ರೆ ನಕಲಿ ಪ್ರೊಫೈಲ್ಗಳನ್ನ ಕ್ರಿಯೇಟ್ ಮಾಡಬಹುದು. ಹೀಗಾಗಿ ಬಳಕೆದಾರರು ತಮ್ಮ ಫೋಟೋಗಳನ್ನ ಹಂಚಿಕೊಳ್ಳೋಕ್ಕೂ ಮುನ್ನ ಎಚ್ಚರವನ್ನು ವಹಿಸುವುದು ಸೂಕ್ತ ಅಂತ ಸೈಬರ್ ತಜ್ಞರು ಕೂಡ ಎಚ್ಚರಿಕೆಯ ಸಂದೇಶವನ್ನ ಕೊಟ್ಟಿದ್ದಾರೆ.